ಈ ಅಭಿವೃದ್ಧಿ ನಿಗಮ ಅಂದ್ರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವಂತಹ ಹಗರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ನಾಗೇಂದ್ರ ಆಪ್ತರು ಇಲ್ಲಿ ಗೈರಾಗಿದ್ದಾರೆ. ಯಾಕೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಹುಟ್ಕೊಳ್ಳುತ್ತೆ. ನಾಲ್ಕು ಜನ ಇಡಿ ಮುಂದೆ ಗೈರಾಗಿದ್ದಕ್ಕೆ ಈಗ ಸಹಜವಾಗಿ ಇಡಿ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಸಿಕ್ಕಿ ಹಾಕಿಕೊಳ್ಳುವಂತ ಭಯದಿಂದಲೇ ಗೈರಾದ್ರ ಇವರ ಆಪ್ತರು ಅನ್ನುವಂತ ಪ್ರಶ್ನೆಗಳು. ಇಡಿ ಅಧಿಕಾರಿಗಳ ಕೈಗೆ ಸಿಗದೆ ಆ ಜಿಲ್ಲೆಯನ್ನ ಬಿಟ್ಟು ಪರಾರಿಯಾಗಿದ್ದಾರೆ ಇವರ ಆಪ್ತರು ಅನ್ನೋದು ಗೊತ್ತಾಗ್ತಾ ಇದೆ. ಒಂದು ವೇಳೆ ಸಿಕ್ಕಿ ಬಿದ್ದಿದ್ದೇ ಆದಲ್ಲಿ ಸಹಜವಾಗಿ ಪ್ರಶ್ನೆ ಕೇಳಲಾಗತ್ತೆ, ಸಿಕ್ಕಾಕಿಕೊಳ್ಳುವಂತ ಭಯ ಏನಾದ್ರೂ ಇತ್ತ ಗೊತ್ತಿಲ್ಲ. ಈಗ ಹುಡುಕಾಟ ಅಂತೂ ನಿರಂತರವಾಗಿ ನಡೀತಾ ಇದೆ. ಆದ್ರೆ ಮಾಜಿ ಸಚಿವ ನಾಗೇಂದ್ರ ಅವರ ಆಪ್ತರು ಏನಿದ್ದಾರೆ ಅವರು ಗೈರಾಗಿದ್ದಾರೆ. ನಾಲ್ಕು ಜನ, ಈ ನಾಲ್ಕು ಜನ ಆ ಜಿಲ್ಲೆಯನ್ನು ಬಿಟ್ಟು ಪರಾರಿಯಾಗಿದ್ದಾರೆ. ನಾಗೇಂದ್ರ ಅವರ ಬಹುತೇಕ ವ್ಯವಹಾರದಲ್ಲಿ ಇವರು ಭಾಗಿಯಾಗಿದ್ರು ಅನ್ನೋದು ಕೂಡ ಗೊತ್ತಿರುವಂತ ವಿಚಾರ. ಸೊ ಇದೇ ಕಾರಣಕ್ಕೆ ಇಡಿ ಮುಂದೆ ಲಾಕ್ ಆಗುವ ಭಯದಿಂದ ಎಸ್ಕೇಪ್ ಆದ್ರ ಅನ್ನುವಂಥ ಅನುಮಾನ. ಇದೀಗ ಬೆಂಗಳೂರಿಗೆ ಬರುವಂತೆ ನೋಟಿಸ್ ಕೂಡ ಕೊಟ್ಟಿದೆ ಅವರಿಗೆ. ಆ ಬರ್ತಾರ ಇಲ್ಲೋ ಗೊತ್ತಿಲ್ಲ. ಈ ನಾಲ್ವರ ವಿಚಾರಣೆ ನಡೆದ್ರೆ ಮಾಜಿ ಸಚಿವ ನಾಗೇಂದ್ರಗೆ ಸಂಕಷ್ಟ ತಪ್ಪಿದಲ್ಲ ಅನ್ನುವಂಥ ಏನಾದ್ರೂ ಅವರಲ್ಲಿ ಏನಾದ್ರೂ ಆ ರೀತಿಯ ಗೊಂದಲ ಇದೆಯಾ ಅನ್ನುವಂಥದ್ದು ಸಹಜವಾಗಿ ಅನುಮಾನ ಇದೆ. ನೋಡ್ಬೇಕು ಯಾವಾಗ ಬರ್ತಾರೆ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.